ಮಾರನೆಯ ದಿನ ಬೆಳ್ಳಂಬೆಳಿಗ್ಗೆ ಬಸ್ಸು ಹತ್ತಿದ ನಾಗಮ್ಮ ತನ್ನೂರಿಗೆ ತಲುಪಿದಳು. ಹೋದ ಯಜಮಾನತಿ ಯಾವಾಗ ಬರುತ್ತಾಳೆಂದು ಕಾಯುತ್ತಿದ್ದ ಆಡು ಮತ್ತು ಆಡಿನ ಮರಿಗಳು ಮ್ಯಾ ಮ್ಯಾ ಅಂತ ಕೂಗಿ ಸ್ವಾಗತಿಸಿದವು. ಮಗಳು ಗರ್ಭಿಣಿಯಾದ ಸುದ್ದಿಯನ್ನು ಗಂಡನಿಗೆ ಹೇಳಬೇಕೆಂದು ತನ್ನ ಸಣ್ಣ ಫೋನಿನಿಂದ ಫೋನ್ ಹಾಯಿಸಿದಳು. ಅದು ಹೋಗಲಿಲ್ಲ. ಒಲೆಯಲ್ಲಿಟ್ಟ ಕುದಿಯುವ ನೀರಿಗೆ ಸಕ್ಕರೆ ಪುಡಿ ಬೆರೆಸಿ ಹಬೆಯಾಡುವ ಚಹಾ ಮಾಡಿಕೊಂಡಳು. ಯಾಕೋ ಮನೆಯೆಲ್ಲ ಖಾಲಿ ಅನ್ನಿಸಿತು. ಖುಷಿ ದುಃಖ ಹಂಚಿಕೊಳ್ಳುವ ಸಮಯಕ್ಕಾದರೂ ಗಂಡ ಇರಬೇಕಿತ್ತು ಅಂತ ಅನ್ನಿಸಿತು. ಆದ್ರೆ ಅವನಿಲ್ಲ. ಇದ್ದರೂ ಇರದಿದ್ದರೂ ಅಷ್ಟೆ ಎಂಬ ವಾಸ್ತವ ಕಣ್ಣೆದುರಿಗೆ ಬಂತು. ಸುಮ್ಮನಾದಳು. ಅತ್ತ ಅಪರಿಚಿತ ಕರೆಯೊಂದು ಮೊಬೈಲ್ಗೆ ಬಂದಿತು. ನೀವು ಇವನ ಅವ್ವ ಏನ್ರಿ? ನಿಮ್ಮ ಮಗ ಇಲ್ಲಿ ಕೆಲಸಕ್ಕೆ ಬರುತ್ತೇನೆಂದು ಮುಂಗಡವಾಗಿ ಹಣ ಪಡೆದು ಈಗ ಪರಾರಿ ಆಗಿದ್ದಾನೆ. ಮರಳಿ ಸಿಕ್ಕರೆ ಅವನ ಕಥೆಯೇ ಬೇರೆ ಇದೆ ಎಂಬ ಮಾತುಗಳಿಂದ ಕರೆ ಬಂದಾಯಿತು. ಕೆಲವು ಸಲ ಬದುಕಿನ ಜಂಜಾಟಗಳು ಮರುಕಳಿಸುತ್ತಲೇ ಇರುತ್ತವೆ. ಅವೆಂದೂ ಬದಲಾಗದೇ ಇರುತ್ತವೇನೋ ಎಂಬಂತೆ ಪದೇ ಪದೇ ನಡೆಯುತ್ತಲೇ ಇರುತ್ತವೆ. ನಾಗಮ್ಮಳ ವಿಷಯದಲ್ಲಿ ಮಗನ ವಿಚಾರವೂ ಹಾಗೇ ಆಗಿತ್ತು. ಅವನು ಕಳ್ಳತನ ಮಾಡುತ್ತಲೇ ಇರುತ್ತಾನೆ. ಹೆಂಗಸರ ಹಿಂದೆ ಬಿದ್ದು ಏಟು ತಿನ್ನುತ್ತಲೇ ಇರುತ್ತಾನೆ. ಹೆಂಡದಂಗಡಿಗೆ ಹೋಗುತ್ತಲೇ ಇರುತ್ತಾನೆ. ಆಗಾಗ ನಾಗಮ್ಮಳಿಗೆ ಬೆದರಿಕೆಯ, ಸಾಂತ್ವನದ, ಎಚ್ಚರಿಕೆಯ ಕರೆಗಳು ಬರುತ್ತಲೇ ಇರುತ್ತವೆ. ಯಾವುದಕ್ಕೂ ಕುಗ್ಗದ ಬಗ್ಗದ ನಾಗಮ್ಮ ತನ್ನ ಕೂಲಿ ಕಾಯಕದಲ್ಲಿ ನಿರತಳಾಗಿದ್ದಾಳೆ. ಇಂತಿಪ್ಪ ನಾಗಮ್ಮಳ ಮನೆಯಲ್ಲಿ ನೀರು ಕಾಯಿಸುವ ಪಾತ್ರೆ, ಬಣ್ಣಗೆಟ್ಟ ಬಚ್ಚಲು, ಚಹಾ ಕುದಿಸುವ ಪಾತ್ರೆಗಳು, ಹಳೆಯದೊಂದು ಕಬ್ಬಿಣದ ಟ್ರಂಕು, ತಲೆನೋವಿನ ಮಾತ್ರೆಗಳು, ಒಂದೆರಡು ಸೀರೆಗಳು, ಮತ್ತೊಂದೆರಡು ಕುಪ್ಪಸ, ಜಗುಲಿಯಲ್ಲಿ ಕುಳಿತ ದೇವರ ಮೂರ್ತಿಗಳು, ಅವುಗಳ ಮುಂದೆ ಹಚ್ಚಿಡುವ ಊದಿನ ಕಡ್ಡಿಗಳು ಸದಾ ಇರುತ್ತವೆ. ಮಗಳ ಸುದ್ದಿ ತಿಳಿದ ಅವಳ ಮೈಯಲ್ಲೀಗ ಎರಡಾನೆ ಶಕ್ತಿ ಬಂದಿದೆ. ದಿನದಲ್ಲಿ ಒಂದೇ ಬಾರಿ ಕುಡಿಯುತ್ತಿದ್ದ ಚಹಾ ಈಗ ಎರಡೆರಡು ಬಾರಿ ಕುಡಿಯುತ್ತಿದ್ದಾಳೆ. ಬಾವಲಿ ತಾನಷ್ಟೇ ಬರುವುದಲ್ಲದೆ ಇನ್ನಿತರ ಪಕ್ಷಿಗಳನ್ನು ಮಾವಿನ ಮರಕ್ಕೆ ಕರೆದುಕೊಂಡು ಬರುತ್ತಿದೆ. ಒಂದು ಮುಟ್ಟಿಗೆಯಷ್ಟು ಜೋಳವೋ ಸಜ್ಜೆಯೋ ಅಂಗಳಕ್ಕೆ ಚೆಲ್ಲುತ್ತಾಳೆ ನಾಗಮ್ಮ. ಚೆಲ್ಲಾಪಿಲ್ಲಿಯಾದ ಜೋಳದ ಕಾಳುಗಳನ್ನು ಹೆಕ್ಕಿ ಹೆಕ್ಕಿ ತಿನ್ನುತ್ತವೆ ಗುಬ್ಬಿಗಳು, ಬೆಳ್ಳಕ್ಕಿಗಳು. ಬೀದಿಯ ನಾಯಿಗೆಂದೇ ಈಗ ನಾಗಮ್ಮ ಒಂದು ದಪ್ಪದಾದ ರೊಟ್ಟಿಯನ್ನು ಹೆಚ್ಚಿಗೆ ಬಡಿಯುತ್ತಾಳೆ. ತಾನು ಹೋದ ತೋಟದಿಂದ ಒಂದು ಹೊರೆ ಹುಲ್ಲನ್ನು ಕಟ್ಟಿಕೊಂಡು ಆಡುಮರಿಗಳಿಗೆ ತಿನ್ನಿಸುತ್ತಾಳೆ. ಎಂದಿಗಿಂತ ಈಗ ಹುಲ್ಲು ಹೆಚ್ಚೇ ಸಿಗುತ್ತಿದೆ ಎಂಬ ಖುಷಿಯಿಂದ ಅವು ತಿಂದು ತೇಗುತ್ತಿವೆ. ಎಲ್ಲವೂ ಇದ್ದು ಇರಬೇಕಾದವರೇ ಇಲ್ಲದ ಮನೆ ಖಾಲಿ ಖಾಲಿ ಅನ್ನಿಸುತ್ತಿದೆ. ಬಯಸಿದಂತೆ ಬದುಕು ನಡೆಯದು ಎಂಬ ತರ್ಕವನ್ನು ತನ್ನ ಸ್ವ ಅನುಭವದಿಂದಲೇ ಬಲ್ಲವಳಾಗಿದ್ದಾಳೆ ನಾಗಮ್ಮ.
ಈ ವರ್ಷ ಮಾವಿನ ಮರ ಹೂ ಬಿಟ್ಟು ಹಣ್ಣು ಕೊಡುವ ತಯಾರಿಯಲ್ಲಿದೆ. ಅಂಬೆಗಾಲಿಡುತ್ತಾ ಮಡಿಲಲ್ಲಿ ಬೆಳೆದ ಮಗಳಿಗೀಗ ಮಡಿಲಿಗೊಂದು ಮಗು ಬರುವಂತೆ. ಮಗಳ ಬಾಣಂತನ ಮಾಡುವ ಜವಾಬ್ದಾರಿ ಹೊರುವ ತವಕದಲ್ಲಿ ನಾಗಮ್ಮ ಈಗಿಂದಲೇ ಹಾದಿಬದಿಯಲ್ಲಿ ಬಿದ್ದ ಹಸುವಿನ ಸಗಣಿ ತಂದು ಕುಳ್ಳು ಮಾಡುತ್ತಿದ್ದಾಳೆ. ತೊಟ್ಟಿಲು ಕಟ್ಟಿಗೆಯದ್ದೋ ಅಥವಾ ತಗಡಿನದ್ದೋ? ತನ್ನೊಂದಿಗೆ ಕೆಲಸ ಮಾಡುವ ಹೆಂಗಸರ ಬಳಿ ಅದರ ರೇಟು, ಎಲ್ಲಿ ಸಿಗುತ್ತದೆ, ಯಾವುದು ಚಲೋ ಎಂಬುದಾಗಿ ವಿಚಾರಿಸತೊಡಗಿದ್ದಾಳೆ. ತನ್ನ ಹಳೆಯ ಸೀರೆಯನ್ನೆಲ್ಲ ಒಪ್ಪವಾಗಿ ಜೋಡಿಸಿಟ್ಟುಕೊಳ್ಳುತ್ತಿದ್ದಾಳೆ. ತಗಡಿನ ಮನೆಯಲ್ಲಿ ಬೇಸಿಗೆಯ ಬಿಸಿಲಲ್ಲಿ ಸೆಕೆಯಾಗುತ್ತದೆಂದು ಮಾವಿನ ಮರದ ಕೆಳಗೆ ಗೋಧಿ ಹುಲ್ಲಿನ ಪುಟ್ಟ ಗುಡಿಸಲನ್ನು ಕಟ್ಟುತ್ತಿದ್ದಾಳೆ. ಒಂದಾರು ತಿಂಗಳಿಗಾದರೂ ಮಗಳು ಸೌಪರ್ಣಿಕ, ಅವಳ ಮಗು ಈ ಖಾಲಿ ಮನೆಯ ಖಾಲಿತನವನ್ನು ಕಳೆಯಲಿದ್ದಾರೆಂಬ ಸಣ್ಣ ಖುಷಿ ನಾಗಮ್ಮಳಿಗೆ. ಮತ್ತೆಂದೋ ಬರುವ ಗಂಡ ಈಗಲೇ ಬರಬಾರದಿತ್ತೇ ಎನ್ನಿಸುತ್ತಿದೆ ಅವಳಿಗೆ. ಅವಳ ಮುಗ್ಧ ಮನಸ್ಸು ಅರಿಯದ ಅವಳ ಗಂಡ ಮಾತ್ರ ಯಾರದೋ ಮನೆಯ ಹಾಸಿಗೆಯಲ್ಲಿ ನೆಮ್ಮದಿಯ ನಿದ್ದೆ ಮಾಡುತ್ತಿದ್ದಾನೆ. ಬಿಟ್ಟೋದ ಮಗ ಹೇಗಿದ್ದಾನೆ ಎಂಬ ಕೊರಗಂತೂ ಇದ್ದೇ ಇದೆ ಅವಳಿಗೆ. ಆದರೆ ಮಗನಿಗೆ ಮಾತ್ರ ತಾಯಿ ಹೇಗಿದ್ದಾಳೆಂಬ ಸಣ್ಣ ಕಲ್ಪನೆಯೂ ಇಲ್ಲ. ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಎದೆಕೊಟ್ಟು ಬದುಕುತ್ತಿರುವ ನಾಗಮ್ಮಳಿಗೆ ಮಗಳ ಬಾಣಂತನದ ಖುಷಿ ಯುಗಾದಿಗೆ ಬಾಗಿಲಿಗೆ ಕಟ್ಟುವ ತೋರಣದಷ್ಟೇ ಚೆಂದವಾಗಿ ಬಂದು ಮರಳಿ ಅದೇ ಬಣ್ಣ ಮಾಸಿದ ಬಾಗಿಲು ಉಳಿಯುವಂತೆ ಸಂತಸವೊಂದು ಬಂದು ಹೋಗಲಿದೆ. ಆದರೆ ಅದನ್ನೇ ಅವಳು ಅನುಭವಿಸಲು ಸಜ್ಜಾಗುತ್ತಿದ್ದಾಳೆ. ಬರುವುದು ಸಂತಸದ ಗಳಿಗೆಯಾದರೂ ಬಂದು ಹೋದ ಮೇಲೆ ಅವಳ ಬದುಕು ಎಂದಿನಂತೆಯೇ ಇರಲಿದೆ. ಎಂದೋ ಬರುವ ಗಂಡ, ಎಲ್ಲೋ ಎದ್ದು ಬಿದ್ದು ಒದೆ ತಿನ್ನುವ ಮಗ, ಮಗನ ಕರೆಗಳು, ಯಾರೂ ಇರದ ಮನೆ, ಹಣ್ಣು ನೆರಳು ಕೊಡುವ ಮಾವಿನ ಮರ, ಅನಾಥವಾಗುವ ಬಚ್ಚಲು. ಕೊನೆಯದಾಗಿ ನಾಗಮ್ಮ ಒಬ್ಬಳೇ ಬದುಕಲಿದ್ದಾಳೆ ಆ ಒಂಟಿ ಮನೆಯಲ್ಲಿ, ಸೊಂಟಿಗೆ ಸೆರಗ ಸುತ್ತಿ. ಬಾವಲಿ, ಗುಬ್ಬಚ್ಚಿ, ಬೀದಿಯ ನಾಯಿ, ಸಾಕಿದ ಆಡು, ಆಡಿನ ಮರಿ, ಬಿಳಿಯ ಬೆಕ್ಕಿನೊಂದಿಗೆ ಮತ್ತು ಚಿಲಕವಿಲ್ಲದ ಬಾಗಿಲಿನೊಂದಿಗೆ.